ಬವ್ವ ಬಾ. ನೇತ್ರ, ಇದೇ ನಿನ್ನ ಮನೆ. ಹಾಂ ಬಾ. ಹಾಂ ಅತ್ತೆ, ಮನೆ ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ಇನ್ನೇನಮ್ಮ, ಈ ಮನೇಲೆ ಬಾಳಿ ಬದುಕಬೇಕು ನೀನು. ಹ್ಞೂ ಬಾ ಕೂತ್ಕೋ. ಇದೆ ಕಣಮ್ಮ ಮಗು ನೋಡು ಇಲ್ಲಿ. ಹಾಂ ಇದೇ ಮಗು, 2 ವರ್ಷ ಆಯಿತು.
ಓ ಈ ಅಮ್ಮ ಎಲ್ಲ ಹೇಳ್ಬಿಡ್ತಾಳೆ ಅನ್ಸುತ್ತೆ. ಅಮ್ಮ, ನನಗೂ ಮಾತಾಡೋಕೆ ಟೈಮ್ ಕೊಡು. ಏನು ಪಟಪಟ ಅಂತ ಮಾತಾಡ್ತಿದ್ಯಾ? ಮಗು ಕರ್ಕೊಂಡು ನಡಿ ಒಳಗಡೆ, ಮನೆಯೆಲ್ಲ ತೋರಿಸ್ತೀನಿ ಒಳಗೆ.
ಸರಿ ಕಣಪ್ಪ, ಆಯಿತು. ಬವ್ವ ಮಗಳೇ ಬಾಪ, ಬವ್ವ ಬಾ. ಇನ್ಮೇಲೆ ನಿಮ್ಮಪ್ಪ ನೋಡ್ಕೋತಾರೆ ಬಾ.
ಏನೇತ್ರ, ಏನು ಹಾಗೆ ನೋಡ್ತಿದ್ಯಾ?
ಮನೆ ತುಂಬ ಚೆನ್ನಾಗಿದೆ ರೀ. ಹಾಗೆ ಅತ್ತೆ ಹೇಳಿದ ಮಾತು ಕೇಳಿ ಖುಷಿ ಆಯಿತು. ಆ ಮಗುನ ಇನ್ಮೇಲೆ ಅವ್ರ ಅವ್ವ ಅವರಪ್ಪ ನೋಡ್ಕೋತಾರೆ ಅಂದ್ರಲ್ಲ, ಹಂಗಂದ್ರೆ ಏನು, ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆ ಹತ್ರ ಕಳಿಸ್ಬಿಡ್ತಾರೆ ಅನ್ಸುತ್ತೆ ಪಾಪುನ ಅಲ್ವಾ? ಒಳ್ಳೆ ನಿರ್ಧಾರ.
ಅಯ್ಯೋ, ನಿಮ್ಗೆ ಹೆಂಗೆ ಹೇಳೋದು?
ರೂಮ್ ಯಾವುದು ನಮ್ಮದು?
ತೋರಿಸ್ತೀನಿ ಬಾ. ಮನೆ ಇಷ್ಟ ಆಯ್ತಾ?
ತುಂಬ ಇಷ್ಟ ಆಯಿತು ರೀ, ತುಂಬ ಇಷ್ಟ ಆಯಿತು. ತುಂಬ ಚೆನ್ನಾಗಿದೆ ಮನೆ, ನನಗಂತೂ ತುಂಬ ಇಷ್ಟ ಆಯಿತು.
ಹಾಂ ಸರಿ, ಬಾ ರೂಮ್ ತೋರಿಸ್ತೀನಿ. ಅಲ್ಲ, ಮಗುನ ಮುಖನ ನೋಡ್ಲಿಲ್ವಲ್ಲ ಇವಳು. ಹೇಗಿದೆ ನೇತ್ರ ನನ್ನ ರೂಮು?
ವಾವ್, ತುಂಬ ಚೆನ್ನಾಗಿದೆ, ಸೂಪರ್ ಆಗಿದೆ ರೂಮು ರೀ.
ಏನು ಅನಿಸ್ತು ನಿಂಗೆ ನಮ್ಮ ಮನೆ, ನಮ್ಮಪ್ಪ ಅಮ್ಮ ಮಗು ಎಲ್ಲ ನೋಡಿ?
ತುಂಬ ಖುಷಿ ಆಯಿತು ರೀ. ನಿಮ್ಮಮ್ಮ ಅಪ್ಪ ಎಲ್ಲರೂ ತುಂಬ ಖುಷಿ ಆಯಿತು ಅವ್ರನ್ನೆಲ್ಲ ನೋಡಿ. ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಮನೆಯೂ ತುಂಬ ಚೆನ್ನಾಗಿದೆ. ನನಗೆಲ್ಲ ನೋಡಿ ತುಂಬಾ ಖುಷಿ ಆಯಿತು. ನಾನು ಎಂಥ ಮನೆಗೆ ಬರಬೇಕು ಅಂದ್ಕೊಂಡಿದ್ನೋ ಅಂಥ ಮನೆಗೆ ಸೇರಿದ್ದೀನಿ, ಅದೇ ಖುಷಿ ನನಗೆ.
ಮಗು ಬಗ್ಗೆ ಏನು ಹೇಳಲೇ ಇಲ್ಲ?
ಮಗು ಬಗ್ಗೆ ಏನಿದೆ ರೀ ಹೇಳೋಕ್ಕೆ, ಅದಿನ್ನೂ ಚಿಕ್ಕ ಮಗು. ಹಾಂ ಸರಿ ಬಿಡಿ, ಮಗು ಬಗ್ಗೆ ಆಮೇಲೆ ಮಾತಾಡೋಣ ರೀ. ನಾವೀಗ ನೆಕ್ಸ್ಟ್ ಎಲ್ಲಿ ಹೋಗೋದು? ಒಂದು ವಾರ ಎಲ್ಲಾದರೂ ಹೋಗೋಣ ಹೊರಗಡೆ ಅಂತ ಹೇಳಿದ್ನಲ್ಲ, ಅದ್ರ ಬಗ್ಗೆ ಪ್ಲ್ಯಾನ್ ಮಾಡೋಣ.
ಫಸ್ಟ್ ಕೂತ್ಕೋ, ಆರಾಮಾಗಿ ರೆಸ್ಟ್ ಮಾಡು. ಬೆಳಿಗ್ಗೆಯಿಂದ ಮದುವೆ ಅದು ಇದು ಅಂತೆಲ್ಲ ಓಡಾಡಿದ್ದೀವಿ. ಡ್ರೆಸ್ ಚೇಂಜ್ ಮಾಡ್ಕೊ, ಆರಾಮಾಗಿ ರೆಸ್ಟ್ ಮಾಡ್ತಾ ಇರು. ನಾನು ಬರ್ತೀನಿ, ಓಕೆ?
ಓಕೆ ರಾಕೇಶ್. ಮಗು ಮಗು ಮಗು, ಏನು ಮಗು ಹುಚ್ಚಿಡ್ದಿದ್ಯಾ ಅವನಿಗೆ? ಯಾವಾಗ ನೋಡಿದ್ರು ಮಗು ಬಗ್ಗೆನೇ ಮಾತಾಡ್ತಿರ್ತಾನೆ. ಆಫೀಸಲ್ಲಿದ್ರು ಮಗು ಮಗು ಅಂತಾನೆ, ಮನೆಗೆ ಬಂದ್ರೆ ಮಗು ಮಗು ಅಂತಾನೆ. ಏನಾಗಿದೆ ಅವನಿಗೆ? ಹಾಂ ಅಲ್ಲ, ಇವ್ರ ಅಣ್ಣನ ಮಗು ಬಗ್ಗೆ ಇಷ್ಟೊಂದು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಏನಿದೆ? ಅವ್ರ ಅಮ್ಮನೂ ಅಷ್ಟೇ, ಬಂದ ತಕ್ಷಣ ಮಗು ನೋಡವ ಮಗು ನೋಡವ. ಮಗುನ ಏನು ನೋಡ್ಲಿ ನಾನು? ನಾನೇ ಆ ಮಗು ತಾಯಿನ ಮಗು ನೋಡ್ಕೊಳ್ಳೋಕೆ? ಏನಾದರೂ ಮಾಡಬೇಕು. ಫಸ್ಟು ಆ ಮಗುನ ಈ ಮನೆಯಿಂದ ಆಚೆ ಹಾಕಬೇಕು. ಅಲ್ಲ, ಹೆತ್ತ ಅಪ್ಪ ಅಮ್ಮನೇ ಆ ಮಗು ಬಿಟ್ಟು ಆರಾಮಾಗಿದ್ದಾರೆ ಅಂತಂದ್ರೆ ನಾವ್ಯಾಕೆ ತಲೆ ಕೆಡಿಸ್ಕೋಬೇಕು? ಇವ್ನಿಗೇನು ಅರ್ಥ ಆಗಲ್ವಾ? ಇವ್ರ ಅಣ್ಣನ ಮಗು ಬಗ್ಗೆ ಇಷ್ಟೊಂದು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಏನಿದೆ ಇವನಿಗೆ? ಅಲ್ಲ, ಇವ್ರ ಅಪ್ಪ ಅಮ್ಮಂಗಾದ್ರೂ ತಲೆ ಬೇಡವಾ? ಅವರ ಮಗು ಹತ್ರ ಅವ್ರ ಅಪ್ಪ ಅಮ್ಮನ ಜೊತೆನೇ ಇರ್ಬೇಕು ತಾನೆ ಇವರು ಮಗು ನೋಡ್ಕೋಬೇಕು ಅಂದ್ರೆ? ಇಲ್ಲಿ ಯಾಕೆ ಇವನ್ ಜೊತೆ ಇದ್ದಾರೆ? ಓ, ಮೋಸ್ಟ್ಲಿ ಇವನಿಗೆ ಮದುವೆ ಆಗಿರ್ಲಿಲ್ಲ ಅಲ್ವಾ, ಒಬ್ಬನೇ ಇರ್ತಾನಂತ ಇದ್ರು ಅನ್ಸುತ್ತೆ. ಇನ್ಮೇಲೆ ಅಲ್ಲಿಗೆ ಹೋದ್ರೂ ಹೋಗ್ಬೋದೇನೋ, ನೋಡೋಣ. ನೇತ್ರ, ನೇತ್ರ. ಆಟೆ ಹೇಳಿ. ಏನಮ್ಮ ಇನ್ನು ಸೀರೆ ಗೀರೆ ಏನು ಬಿಚ್ಚಕ್ತೆ ಹಿಂಗೆ ಕೂತಿದ್ದಿದೆ ಸೀರೆಲಿ? ಸೀರೆ ಗೀರೆ ಬದಲಾಯಿಸ್ಕೊಂಡು ಬೇರೆ ಬಟ್ಟೆ ಇಕ್ಕೋ. ಎಲ್ಲ ಹೋದ ಇವನು ರಾಕೇಶ? ಎಲ್ಲ ಹೊರಗಡೆ ಹೋದ್ರತ್ತೆ ಈಗ ತಾನೆ. ಏನಾಯ್ತತೆ? ಏನೂ ಇಲ್ಲ ಕಣವ, ಏನಾರೇ ಸ್ವೀಟ್ ಮಾಡೋಣ ಮನೇಲಿ ಅನ್ಕೊಂಡು ರೆಡಿ ಮಾಡ್ಕೋತಾ ಇದ್ದೆ. ಮಗ ಕೈನೇ ಬಿಡ್ತಾ ಇಲ್ಲ, ಅಳ್ತಾ ಕೂತದೆ. ಹೋಗ್ಬಿಟ್ಟು ಬಟ್ಟೆ ಬದಲಾಯಿಸ್ಕೊಂಡು ಏನಾರೇ ಸ್ವೀಟು ಗೀಟು ಅಡುಗೆ ಎಲ್ಲ ಮಾಡ್ಬಿಟ್ಟಿಯಾ?
ಆಯ್ತತ್ತೆ, ಮಾಡ್ತೀನಿ. ಸರಿ ಕಣ, ಮಗ ಅಳ್ತಾ ಕೂತದೆ, ಇಲ್ಲಾಂದ್ರೆ ನಾನೇ ಮಾಡೀನಿ. ಪಾಪ ಮದುವೆ ದಿನನೇ ನಿನ್ ಕೆಲ ಅಡುಗೆ ಮಾಡಿಸ್ತಿದ್ದಿಲ್ಲ, ಆದ್ರೆ ಅಳ್ತಾ ಕೂತದೆ, ಕೈನೇ ಬಿಡ್ತಾ ಇಲ್ಲ. ಅವನಾರ ಇದ್ದಿದ್ರೆ ಎತ್ಕೊಳ್ಳೋನು, ಒಂದ್ಗಳಿಗೆ ಮಾಡೀನಿ. ಅವನು ಎಲ್ಲ ಹೋಗೋನಲ್ಲ, ಎತ್ಕೊಂಡು ಏನೇನೇ ಇಲ್ಲಾಂದ್ರೆ ನಾನೇ ಮಾಡ್ತೀನಿ ಬಿಡಿ ಅತ್ತೆ. ಅಯ್ಯೋ ಬೇಡ ಕಣಮ್ಮ ಬೇಡ. ಆದ್ರೂ ಪಾಪ ಇವತ್ತು ಬಂದಿದ್ದಿ ಮನೆಗೆ, ಯಾಲೇ ನಿನ್ ಕೈಲಿ ಅಡುಗೆ ಮಾಡಿಸಿದ್ರೆ ಚೆನ್ನಾಗಿರಕ್ಕಿಲ್ಲ, ನಾನೇ ಮಾಡ್ತೀನಿ. ಮಗ ಒಂದ್ ಗಳಿಗೆ ಎತ್ಕವ, ಎತ್ಕೊಂಡಿರು. ರಾಕೇಶ ಬರ್ತಾನೆ, ಅವನ ಜೊತೆ ಸುಮ್ಮನೆ ಆಯ್ತಡೆ, ಅಷ್ಟೊತ್ತು ಗಂಟೆ ಒಂಚೂರು ಎತ್ಕೊಂಡಿರು. ಆಯ್ತತ್ತೆ ಆಯ್ತು. ಇರವ ಇಲ್ಲೇ ಒಂದು ಇರವ ಬರ್ತೀನಿ. ಏನು ಹೇಳ್ತಿದ್ದಾರೆ ಈ ಅತ್ತೆ? ನಮ್ಮನ್ನೇ ಅಪ್ಪ ಅಮ್ಮನ್ ಮಾಡ್ಬಿಡ್ತಾರೆ ಬಿಟ್ರೆ, ಇವ್ರ ಅಪ್ಪ ಅಮ್ಮನ್ ಮರ್ಸ್ಬಿಟ್ಟು. ಏಯ್ ಸುಮ್ಮನೆ ಇರು, ಬಾಯಿ ಮುಚ್ಚು. ಏನು ಕಳ್ತಿದ್ಯಾ? ಏಯ್ ಸುಮ್ಮನಿರು, ಯಾಕೆ ಹಿಂಗೆ ಅಳ್ತಿದ್ಯಾ? ಅಯ್ಯೋ ದೇವ್ರೆ, ಏನಕ್ಕೆ ಹಿಂಗೆ ಅಳ್ತಿದ್ಯಾ ಇದು? ಏಯ್ ಸುಮ್ಮನಿರು.
ಅಯ್ಯೋ, ಯಾಕೆ ಇಷ್ಟೊಂದು ಅಳ್ತಿದೆ ಪಾಪ ನೇತ್ರ? ಎತ್ಕೋಬೇಕು ತಾನೇ ನೀನು? ಪಾಪ ಅದು ಅಷ್ಟೊಂದು ಅಳ್ತಾ ಇದೆ.
ಅಯ್ಯೋ ರಾಕೇಶ್, ನನ್ನ ಮಕ್ಕಳು ಎತ್ಕೊಂಡು ಆಟ ಆಡಿಸಿ ಎಲ್ಲ ಅಭ್ಯಾಸ ಇಲ್ಲ, ಅದು ತುಂಬ ಅಳ್ತಾ ಇದೆ, ನಂಗೆ ಏನು ಮಾಡಬೇಕು ಗೊತ್ತಾಗ್ತಿರ್ಲಿಲ್ಲ.
ಏನ್ ನೇತ್ರ, ನೀನು ಒಂದು ಹುಡುಗಿಯಾಗಿ ಹುಟ್ಟಿ ಹೆಣ್ಣಾಗಿ ಹುಟ್ಟಿ ಈ ಥರ ಎಲ್ಲ ಮಾತಾಡ್ತಿದ್ಯಲ್ಲ. ಕಂದ ಬಾ ಮಗ್ಳಲ್ಲಿ ಬಾಯ್ಲಿ. ಓನಪ್ಪ ಓನಪ್ಪ ಓನಪ್ಪ, ಇಲ್ಲಿ ಇದಿಲ್ವಾಪ್ಪ ಇಲ್ವಾಪ್ಪ ಇಲ್ಲಿ ಸುಮ್ಮನಿರು ಕಂದ, ಅಳ್ಬೇಡ. ಆಯ್ತು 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 ಕಂದ, ಆಯ್ತು ಆಯ್ತು, ಅಳ್ಬೇಡ ಚಿನ್ನಮ್ಮ. ಏನಕ್ಕೆ ಅಜ್ಜಿ ಎಲ್ಲೋಯ್ತು? ಅಳ್ಬೇಡ ಸುಮ್ಮನಿರು.
ರಾಕೇಶ್ ಏನು ಹೇಳ್ತಿದ್ದೀರಾ? ನೀವ್ಯಾಕೆ ಮಗುಗೆ ಅಪ್ಪ ಅಂತ ಹೇಳ್ತಿದ್ದೀರಾ?
ಅದು ನೇತ್ರ, ಇಲ್ಲೇ ಇದ್ದಾಳಲ್ವ ಇವಳು, ನನ್ನನ್ನೇ ಅಪ್ಪ ಅಂತ ಅನ್ಕೊಂಡ್ಬಿಟ್ಟಿದ್ದಾಳೆ. ಅದಕ್ಕೆ ಅವಳು ಅಪ್ಪ ಬೇಕು ಅಂತ ಅತ್ತಾಗೆಲ್ಲ ನಾನೇ ಸಮಾಧಾನ ಮಾಡ್ತೀನಲ್ಲ, ಅದಕ್ಕೆ.
ಅದಕ್ಕೆ ಚಿಕ್ಕಪ್ಪ ಅಂತ ಹೇಳ್ಬೋದಲ್ವಾ, ಅಪ್ಪ ಅಂತ ಯಾಕೆ ಹೇಳ್ತೀರಾ? ನನ್ಗಿಷ್ಟ ಆಗ್ತಿಲ್ಲ ರಾಕೇಶ್.
ನೇತ್ರ, ಇದಕ್ಕೆಲ್ಲ ಯಾಕೆ ತಲೆ ಕೆಡ್ಸ್ಕೊತೀನಿ ನೀನು? ಆರಾಮಾಗಿ ಕೂತಿರೋ, ಅಮ್ಮ ಅಡುಗೆ ಮಾಡ್ತಿದ್ದಾರೆ. ಆ ಪಾಪನ ನಾನು ಸ್ವಲ್ಪ ಹೊತ್ತು ಹೊರಗಡೆ ಹೋಗಿ ಆಟ ಆಡಿಸ್ಬಿಟ್ಟು ಸಮಾಧಾನ ಮಾಡಿ ಕರ್ಕೊಬರ್ತೀನಿ, ತುಂಬ ಅಳ್ತಾ ಇದ್ದಾಳೆ.
ಹಾಗಲ್ಲ ರಾಕೇಶ್.
ಪ್ಲೀಸ್ ಪ್ಲೀಸ್, ಒಂದು ನಿಮಿಷ ಇರು, ಬಂದ್ಬಿಟ್ಟೆ.
ಓ ಮೈ ಗಾಡ್, ಏನ್ ನಡೀತಾ ಇದೆ ಇಲ್ಲಿ? ಈ ಮಗು ಯಾಕೆ ಹಿಂಗ್ ಆಡ್ತಿದೆ? ಈ ರಾಕೇಶ್ಗೆ ತಲೆ ಕೆಟ್ಟಿದ್ಯಾ? ಮಗು ಮಗು ಅಂತ ಯಾಕೆ ಹಿಂಗ್ ಆಡ್ತಿದ್ದಾನೆ? ಅಲ್ಲ, ನಮ್ಮ ಮದ್ವೆ ಆಗಿರೋದು ಇವತ್ತು, ಆರಾಮಾಗಿ ಇಬ್ರು ಒಂದಿನ ಚೆನ್ನಾಗಿರೋಣ ಅನ್ನೋದ್ಬಿಟ್ಟು ಆ ಮಗು ಜೊತೆ ಆಟ ಆಡ್ಕೊಂಡು ಕೂತಿದ್ದಾನೆ. ಆ ಮಗು ಸಮಾಧಾನ ಮಾಡ್ಕೊಂಡು ಕರ್ಕೊ ಬರ್ತಾನಂತೆ. ಏನ್ ತಲೆ ಕೆಟ್ಟಿದೆ ಅವ್ರಿಗೆಲ್ಲ? ಅಲ್ಲ, ಅವ್ರ ಮಗುನ ನಾವ್ ಯಾಕೆ ಈ ತರ ನೋಡ್ಕೋಬೇಕು? ಅಪ್ಪ ಅನ್ನಂತೆ ಅಪ್ಪ. ತಲೆ ಕೆಟ್ಟು ಹೋಗ್ತಿದೆ ನನ್ಗೆ. ಏನ್ ಮಾಡ್ಬೇಕು ಅನ್ನೋದೇ ಗೊತ್ತಾಗ್ತಿಲ್ವಲ್ಲ ನನ್ಗೆ. ಏನ್ ಮಾಡೋದು? ಥೂ, ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ. ಈ ಅತ್ತೆ ಮಾವನ್ ಬಿಟ್ಬಿಟ್ ಬಾ ಅಂದ್ರೆ ಅವ್ನು ಹೇಳಿ ಕೇಳ್ತಾನ? ಮೊದಲೇ ಆಕಾಶ್ ವಿಷಯದಲ್ಲಿ ಈ ತಪ್ಪು ಮಾಡ್ಬಿಟ್ಟಿದ್ದೀನಿ, ಅತ್ತೆ ಮಾವನ್ ನೋಡ್ಕೊಳ್ದಾನೆ. ಈಗ ಈ ಥರ ತಪ್ಪು ಮತ್ತೆ ಮಾಡಿದ್ರೆ ಮತ್ತೆ ನನಗೆ ಪ್ರಾಬ್ಲಮ್ ಆಗೋದು. ಹಾಗೆ ಆಗಬಾರ್ದು. ಆದರೆ ಆ ಮಗು ಮಾತ್ರ ಯಾವುದೇ ಕಾರಣಕ್ಕೆ ಮನೇಲಿ ಇರಬಾರ್ದು. ನಾನು ಇರೋಕ್ಕೂ ಬಿಡೋದಿಲ್ಲ. ಮದುವೆ ಆಗ ಮೊದಲನೇ ದಿನನೇ ಆ ಮಗುವನ್ನ ಮನೆಯಿಂದ ಆಚೆ ಕಳಿಸಿ ಅಂತ ಹೇಳೋದು ಬೇಡ ಅಂತ ಸುಮ್ಮನಿದ್ದೀನಿ. ಆದರೆ ನಾಳೆ ಇದ್ರ ಬಗ್ಗೆ ಮಾತಾಡೇ ಮಾತಾಡ್ತೀನಿ. ಯಾವುದೇ ಕಾರಣಕ್ಕೂ ಆ ಮಗು ಈ ಮನೇಲಿ ಇರಬಾರ್ದು, ಇರಬಾರ್ದು. ಇದ್ರಿಂದ ನೆಮ್ಮದಿಯಾಗಿರೋಕೆ ಹೇಗೆ ಸಾಧ್ಯ? ಒಂದು ಕ್ಷಣನೂ ಆ ಮಗುವಿನಿಂದ ನೆಮ್ಮದಿನೇ ಇಲ್ಲ. ಬಂದಾಗ್ಲಿಂದ ನೋಡ್ತಾ ಇದ್ದೀನಿ, ಒಬ್ರಾದ್ಮೇಲೆ ಒಬ್ರು ಆ ಮಗು ಎತ್ಕೊಂಡು ಟಾರ್ಚರ್ ಮಾಡ್ತಿದ್ದಾರೆ ನನಗೆ. ನೇತ್ರ ಹೇಳಿ ಅತ್ತೆ. ನೋಡವ, ಅನ್ನ ಸಾರೆಲ್ಲ ಮಾಡಿದ್ದೀನಿ, ಸ್ವೀಟು ನೀನೇ ಮಾಡಬೇಕು ಇವತ್ತು ಮದುವೆ ಆಗಿ ಬಂದ್ಮೇಲೆ. ಸಿಹಿ ಗಿಹಿ ಮಾಡುವ ಬತ್ತಾನೆ ಅಡುಗೆ ಮಾಡೋಕ್ಕೆ?
ಹ್ಞೂ ಅತ್ತೆ, ಬರುತ್ತೆ, ಎಲ್ಲ ಕಲ್ತಿದ್ದೀನಿ, ಏನು ತೊಂದರೆ ಇಲ್ಲ, ನಾನು ಮಾಡ್ತೀನತ್ತೆ ಸ್ವೀಟು. ಪರವಾಗಿಲ್ಲ ಕಣವ, ಕಲ್ತಿದ್ಯಲ್ಲ, ಪರವಾಗಿಲ್ಲ. ಹಾಂ, ಸರಿ, ಏನು ಮಾಡ್ರಿ? ಏನಾದರೂ ಪಾಯಸ ಮಾಡ್ತೀನತ್ತೆ, ಸಾಕಲ್ವಾ? ಅಯ್ಯೋ ಸಾಕು ಸಾಕು ಸಾಕು, ಸುಮಾರಾಗಿ ಒಂಚೂರನ್ನೇ ಮಾಡು. ನಿಮ್ಮ ಮಾವನೂ ನಾನುವೇ ಸಿಹಿ ತಿನ್ನಕ್ಕಿಲ್ಲ, ನಿನಗೂ ನಿನ್ನ ಗಂಡಗೂ ಒಂಚೂರು ಆಗಂಗೆ ಮಾಡ್ಕೊ ಅಷ್ಟೇ. ಸರಿ ಅತ್ತೆ, ಆಯಿತು. ಮಗ ಎಲ್ಲೋಯ್ತು? ರಾಕೇಶ್ ಅವರು ತುಂಬ ಅಳ್ತಾ ಇತ್ತು, ಹೊರಗಡೆ ಕರ್ಕೊಂಡು ಹೋಗಿದ್ದಾರೆ, ಸಮಾಧಾನ ಮಾಡ್ಬಿಟ್ಟು ಕರ್ಕೊಂಡು ಬರ್ತೀನಿ ಅಂತ. ಹೌದಾ? ನೀನು ವಯಸ್ಸಿಗೆ ಕಲ್ತ್ಕೋಬೇಕನವ? ನಿಮ್ಮ ಮನೆ ಮಕ್ಳಿಗೆ ಯಾವ ಇತ್ತಿಲ್ವಾ? ಇಲ್ಲ ಅತ್ತೆ, ನಮ್ಮ ಮನೆ ಯಾವ ಮಕ್ಕಳು ಇರಲಿಲ್ಲ. ಆದ್ರೂ ಮಕ್ಕಳು ಗಿಕ್ಳು ಎಲ್ಲ ಎತ್ಕೊಂಡು ಅಭ್ಯಾಸ ಇದು ಮಾಡ್ಕೊ. ಮಗ ಎತ್ಕೊಂಡು ಸಮಾಧಾನ ಮಾಡಬೇಕು, ಆಟ ಆಡಿಸ್ಬೇಕು, ಊಟ ಮಾಡಿಸ್ಬೇಕು, ಅದೆಲ್ಲ ಅಭ್ಯಾಸ ಮಾಡ್ಕೋಬೇಕನವ. ಮಗ ನೋಡ್ಕೋಬೇಕಲ್ಲ ಇನ್ಮೇಲೆ ನೀನೇ. ಏನು ನಾನು ನೋಡ್ಕೋಬೇಕಾ? ವಾ, ಇದೇ ನಮ್ಮ ಹಿಂಗೆ ಕೇಳ್ತೈತಿ. ಮಗವ ಆಟ ಆಡಿಸ್ಕೊಂಡು ಚೆನ್ನಾಗಿ ನೀನೇ ನೋಡ್ಕೋಬೇಕು ಇನ್ಮೇಲೆ. ನಿನ್ನ ಜೊತೆ ಇದ್ರೆ ಸಮಾಧಾನ ಆಗ್ಬೇಕು ಮಗ, ಹಂಗೆ ನೀನೇ ಮಾಡಬೇಕು. ನೀನೇ ಸಮಾಧಾನ ಮಾಡೋದು ಅಭ್ಯಾಸ ಮಾಡ್ಕೊಳ್ಳೋದು ಬಿಟ್ಬಿಟ್ಟು ರಾಕೇಶನ್ ಕೇಳ್ಕೊಟ್ಟು ಕಳ್ತಿದ್ಯಲ್ಲ.
ಅವ್ವ, ಏನು ಮಾಡ್ತಾ ಇದೀಯ ಇಲ್ಲಿ? ಆಯ್ತಾ ಅಡುಗೆ?
ಹಾಂ, ಆಯ್ತು ಕಣಪ್ಪ. ಪಾಯಸ ಗೀಸ ಮಾಡ್ಬಾ ಅಂತ ಕರೆಕ್ಟ್ ಬಂದೆ, ನೀನು ಹೇಳ್ತೀಯ.
ನೇತ್ರ, ಮಾಡಕ್ ಬರುತ್ತಾ?
ಹಾಂ ರಾಕೇಶ್ ಅವರೇ, ಬರುತ್ತೆ.
ಸರಿ, ಹಾಗಾದ್ರೆ ಬೇಗ ಮಾಡಿ ಊಟ ಮಾಡೋಣ, ಹೊಟ್ಟೆ ಹಸಿವಾಗ್ತಿದೆ ನನಗೆ.
ಸರಿ ಬಾಬಾ, ನೇತ್ರ ಬಾ.
ಥೂ, ನಾನೇ ಒಂದು ಒಳ್ಳೆ ಟೈಮ್ ನೋಡಿ ನೇತ್ರಗೆ ಹೆಂಗಾದ್ರೂ ಮಾಡಿ ವಿಷಯ ಹೇಳಬೇಕು ಅಂತ ಒದ್ದಾಡ್ತಾ ಇದ್ರೆ ನಮ್ಮ ಅವ್ವ ಬೇರೆ ಮಧ್ಯ ಮಧ್ಯದಲ್ಲಿ ಬಂದು ಏನೇನಾದ್ರೂ ಹೇಳ್ಬಿಡ್ತಾಳೆ. ಥೂ, ಏನು ಮಾಡೋದೀಗ? ಅವ್ಳಿಗಾಗಲೇ ಡೌಟ್ ಗಿಟ್ ಬಂದಿದ್ಯಾ? ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ವಲ್ಲ. ಬೇಗ ಹೇಳ್ಬಿಡ್ಬೇಕಪ್ಪ ಯಾವುದಕ್ಕೂ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.